4 ಗಂಟೆ ಅಂತ ಪ್ರೆಸ್ ಮೀಟ್ ಇತ್ತು, 4:15 ಬಂದೆ. ಅಧಿಪತ್ರ ಸಾಂಗ್ಸ್ ರಿಲೀಸ್ ಮಾಡೋಕ್ಕೆ ಮುಂಚೆ ನನಗೆ ಲಕ್ಷ್ಮೇಗೌಡ ಸರ್ ನನಗೆ ಭಾಳ ಆತ್ಮೀಯರು. ಕರ್ನಾಟಕ ಬ್ಯಾಡ್ಮಿಂಟನ್ ಅಸೋಸಿಯೇಷನಲ್ಲಿ ಅವ್ರು ಬ್ಯಾಡ್ಮಿಂಟನ್ ಮೇಲೆ ಆಡ್ತಾ ಇದ್ರು, ನಾನು ಸ್ಕ್ವಾಶ್ ಆಡ್ತಾ ಇದ್ದೆ ಕೆಳಗಡೆ. 14 ವರ್ಷ ಆಡಿದ್ದೀನಿ. ಸೊ ಹಾಗಾಗಿ ಭಾಳ ಒಳ್ಳೆ ಮಿತ್ರರು. ಅವ್ರು ಸಡನ್ ಆಗಿ ಒಂದಿನ ಈ ಥರ, ಸರ್ ನಮ್ಮ ಮಗ ಒಂದು ಸಿನಿಮಾ ಮಾಡಿದ್ದಾರೆ, ನಿಮ್ಮನ್ನು ಭೇಟಿ ಆಗಬೇಕು ಅಂತ ಹೇಳಿದ್ರು. ಇತ್ತೀಚೆಗೆ ಅವ್ರು ಬ್ಯಾಡ್ಮಿಂಟನ್ ಬಿಟ್ಟಿದ್ದಾರೆ, ನಾನು ಸ್ಕ್ವಾಶ್ ಬಿಟ್ಟಿದ್ದು, ವಾಕ್ ಮಾಡುವಾಗ ನನಗೆ ಆಶ್ಚರ್ಯ ಆಯಿತು. ಆ್ಯಕ್ಚುಲಿ ಯಾವತ್ತೂ ಅವರು ಸಿನಿಮಾ ಸಾಂಗ್ಸ್ ಬಗ್ಗೆ ಮಾತಾಡ್ತಾ ಇದ್ರೆ ಹೊರತು ಸಿನಿಮಾ ಪ್ರೊಡ್ಯೂಸ್ ಮಾಡ್ತೀವಿ ಇದೆಲ್ಲ ನನಗೆ ಗೊತ್ತೇ ಇರಲಿಲ್ಲ, ಅವ್ರಿಗೂ ಗೊತ್ತಿರಲಿಲ್ಲ. ನಿಮ್ಗೆ ಭೇಟಿ ಆಗಬೇಕು ಅಂತಂದಾಗ ಕುಲ್ದೀಪ್ ಬಂದರು. ಬಂದ್ಬಿಟ್ಟು ಹಾಡುಗಳೆಲ್ಲ ಕೇಳಿಸಿದ್ರೆ ನನಗೆ ಹೇಳಿದ್ರು, ಚೆನ್ನಾಗಿ ಬಂದಿದೆ ಹಾಡು, ಎಷ್ಟು ಖರ್ಚು ಮಾಡ್ತಾ ಇದ್ದೀರಿ ಅಂದೆ. ಯಾಕಂದ್ರೆ ನನಗೆ ಭಯ ಅವ್ರ ತಂದೆಯವ್ರ ಮೇಲೆ. ಯಾಕಂದ್ರೆ ಈಗ ತಾನೇ ಲಿಫ್ಟಲ್ಲಿ ಬರೋ ಮಂಜಣ್ಣ ಒಂದು ಮಾತು ಹೇಳಿದ್ರು, ಎಷ್ಟು ಪಿಕ್ಚರ್ ಸರ್ ಪ್ರೆಸ್ ಕಾನ್ಫರೆನ್ಸ್ ಇವತ್ತು ಅಂದಾಗ, ಎರಡೇ sir, first half second half ಆಯ್ತಾ ಅಂತ. ಸೊ ಏಳು ಪಿಕ್ಚರ್ ಏನೋ ಲಾಸ್ಟ್ ರಿಲೀಸ್ ಆಯ್ತಂತೆ, 9. ಸೊ ಎಲ್ಲ ರಿಪೋರ್ಟ್ ಸಾಹೇಬರುಗಳು ಕೂಡ ಎ ಆಗ್ಬಿಡೋದು ಬೆಟ್ರು ಅನ್ಸುತ್ತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಯಾಕಂದ್ರೆ ಯಾವ ಸ್ಕ್ರಿಪ್ಟನ್ನ ಯಾವ ಇದನ್ನ ಎಲ್ಲಿ ವಿಮರ್ಶೆ ಮಾಡ್ತಿರೋ, ಹೆಂಗ್ ಮಾಡ್ತಿರೋ, ಏನು ನನಗಂತೂ ಅರ್ಥ ಆಗ್ತಾ ಇಲ್ಲ. ಎನಿವೆ, ಹ್ಯಾಟ್ಸ್ ಆಫ್ you ತಮ್ಮ ಟ್ಯಾಲೆಂಟ್ಗೆ. ಸೊ ಅದೇ ಹೇಳ್ತಾ ಇದ್ದಾರೆ ಮಂಜಣ್ಣಗೆ, ಅವರು ಹೇಳ್ತಾ ಇದ್ರು, ಸರ್ ಹೆಂಗೆ ನಾವು ವಿಮರ್ಶೆ ಮಾಡೋಕ್ ಕೂಡ ಆಗ್ತಾ ಆ ಪರಿಸ್ಥಿತಿ ಇದೆ ಅಂತಂದ್ರು. ಎನಿವೆ, ಇನ್ವೆಸ್ಟ್ ಮಾಡೋರು ಸಾಕಷ್ಟು ಜನ ಬರ್ತಾ ಇದ್ದಾರೆ, ಅದು ಬಹಳ ಒಳ್ಳೆ ಸುದ್ದಿ. ಅದೇ ರೀತಿ ಎಲ್ಲ ನಿರ್ಮಾಪಕರು ರಿಟರ್ನ್ಸು ಆಗಬೇಕು, ಅದು ಬಹಳ ಬಹಳ ಇಂಪಾರ್ಟೆಂಟು. ಅದು 10 ಲಕ್ಷ ಆಗ್ಬೋದು, 10 ಕೋಟಿ ಆಗ್ಬೋದು, 100 ಕೋಟಿ ಆಗ್ಬೋದು, 150 ಕೋಟಿ ಪಿಕ್ಚರ್ ಆಗ್ಬೋದು, ರಿಟರ್ನ್ ಅನ್ನೋದು ಬಹಳ ಬಹಳ ಇಂಪಾರ್ಟೆಂಟು. ಸೊ ಆ ಕಂಟೆಂಟ್ ಬಗ್ಗೆ ಇವಾಗ ನಮ್ಮ ನಿರ್ದೇಶಕರಾದ ಶೆಟ್ರು ಮಾತಾಡ್ತಾ ಇದ್ರು. ಅವ್ರು ತುಳುವಿನಲ್ಲಿ ಒಂದು ಅದ್ಭುತವಾದ ಸಿನಿಮಾ ಕೊಟ್ಟು 6 ಕ್ರೋರ್ಸ್ ರಿಕವರಿ ಆಯ್ತು ಅಂತ ಇವಾಗ ಜಸ್ಟ್ ತಾವು ಹೇಳಿದ್ರಿ ಕುಲ್ದೀಪ್ ಅವರು. ಸೊ ಇದು ಫಸ್ಟ್ ಪಿಕ್ಚರ್ ಗೊತ್ತಿದೆ ಕನ್ನಡದಲ್ಲಿ ತಮ್ಮದು. I wish you all the best sir. ತುಂಬಾ ಚೆನ್ನಾಗಿ ಮಾಡಿದ್ದೀರಿ, ಸಾಂಗ್ಸು ಚೆನ್ನಾಗಿ ಮಾಡಿದ್ದೀರಿ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಚೆನ್ನಾಗಿದೆ, ಇನ್ಫ್ಯಾಕ್ಟ್ ಶಾರ್ಟ್ಸ್ ಬಿಡೋ ತುಂಬಾ ಚೆನ್ನಾಗಿ ಮಾಡಿದ್ದೀರಿ. ಅದು ಕಂಟೆಂಟ್ ಬೇಸ್ಡ್ ಸಬ್ಜೆಕ್ಟ್ ಅಂದಮೇಲೆ ಗ್ಯಾರಂಟಿ ನಮ್ಮ ದೇಶದಲ್ಲಿ ಯಾವುದೇ ಪಿಕ್ಚರ್ ಆಗಿರ್ಬೋದು, ಕಂಟೆಂಟ್ ಅಂದ್ರೆ ನಮ್ಮ ಸ್ವಂತಿಕೆ ಇಲ್ಲಿ ನಡೆಯುವಂತಹದ್ದನ್ನ ತೆಗೆದು ತೋರಿಸಿದ್ರೆ ಖಂಡಿತ ನಮ್ಮ ಜನ ನೋಡ್ತಾರೆ. Wish you all the best for complete team. Kuldeep, ನಿಮ್ಮ ಮನೆಗೆ ಒಳ್ಳೆ ಸಿನಿಮಾ ರಂಗದಿಂದ ಕುಲ್ದೀಪ್ನಾಗಿ ಒಳ್ಳೆ ಹೆಸರು ತನ್ನಿ. I wish you all the best for you. ಅಮ್ಮ, ನೀವು ಬಹಳ ಚೆನ್ನಾಗಿ ಮಾತಾಡಿದ್ರೆ. ನಾನು ಫಸ್ಟ್ ಟೈಮ್ ನೀವು ಮಾತಾಡ್ತಾರೆ ಸ್ಟೇಜಲ್ಲಿ, ನಾನು ಅದೇ ಹೇಳ್ತಾರೆ ತಮ್ಮ ಅವ್ರಿಗೆ, ಸ್ಟೇಜ್ ಫಿಯರ್ ಇಲ್ಲ ನನಗೆ ಇವತ್ತಿಗೂ ಸ್ಟೇಜ್ ಫಿಯರು. ಸಾವಿರಾರು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು ಕೂಡ, ಆದ್ರೂ ಕೂಡ ನೀವು ಸುಲಲಿತವಾಗಿ ಈಸಿಯಾಗಿ ತುಂಬಾ ಚೆನ್ನಾಗಿ ಮಾತಾಡಿದ್ರೆ. Wish all the best ಅಮ್ಮ. ಸೊ ನೀವು ಸಿನಿಮಾ ಇಂಡಸ್ಟ್ರಿ ಬರಬೇಕು ಅಂತ ತಂದೆಯವ್ರು ಹೇಳಿದ್ರ ಮೊದಲೇ?
ಅಲ್ಲ ಕುಲ್ದೀಪ್, ಸಿನಿಮಾ ಇಂಡಸ್ಟ್ರಿ ಬರಬೇಕು ಅಂತ ಇಲ್ಲ, ಎಲ್ಲ ಫ್ರೆಂಡ್ಸ್ ಸೇರ್ಕೊಂಡೆ ಮಾಡಿದ್ದೀರಿ. ಎನಿವೆ, ತುಂಬಾ ಚೆನ್ನಾಗಿ ಬಂದಿದೆ. 7 ರಿಲೀಸ್ ಆಗ್ತಾ ಇದೆ. ಇಡೀ ಟೀಮ್ ಒಳ್ಳೇದಾಗಲಿ, ಸೂಪರ್ ಸಕ್ಸಸ್ ಆಗಲಿ. 2025 should be rocking year for Kannada industry ಆಗಲೇಬೇಕು ಅಂತ ಬಿಟ್ಟು ದೇವರ ಪ್ರಾರ್ಥನೆ ಮಾಡ್ತೀನಿ. I wish all the best for whole team. Thank you so much.